ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾನು ಮಕ್ಕಳಲ್ಲಿ ಬೆಳೆಸಬೇಕಾದಂಥ ಒಂದಿಷ್ಟು ಕೆಲವು ಹವ್ಯಾಸಗಳು, ಅದು ಯಾವುದಾದ್ರಾಗಿರ್ಬೋದು, ಮಗುವಿನ ಆಸಕ್ತಿ ಮೇಲೆ ಅವಲಂಬಿತ ಆಗಿರುತ್ತೆ. ಹಾಗೆ ಈ ಸಂಗೀತ ಅನ್ನೋದು ಕೂಡ ಮನಸ್ಸನ್ನ ನಿರಾಳ ಮಾಡುತ್ತೆ, ಮನಸ್ಸಿಗೆ ಮುದ ಕೊಡುತ್ತೆ, ಮನಸ್ಸಿನ ಭಾರವನ್ನ ಕಡಿಮೆ ಮಾಡುತ್ತೆ. ಹಾಗಾಗಿ ಸಂಗೀತವನ್ನ ಎಷ್ಟು ಸಾಧ್ಯವೋ, ಎಲ್ರಿಗೂ ಒಂದು ಉನ್ನತ ಮಟ್ಟಕ್ಕೆ ಹೋಗೋಕ್ಕಾಗಿಲ್ಲ ಅಂದ್ರೂ ಅವರ ಮಟ್ಟಕ್ಕಾದ್ರೂ ಅವರ ಮನಸ್ಸಿನ ನೋವನ್ನು ಮರೆಸಲಿಕ್ಕೆ ಸಂಗೀತ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಕಲಿಸುವ ಪ್ರಯತ್ನ ಮಾಡಿ. ಹಾಗೆ ಇವತ್ತಿನ ನಾನು ವಿಡಿಯೋದಲ್ಲಿ ನಿಮಗೆ ಒಂದು ಹಾಡನ್ನ, ಯಾವುದು ಗಣೇಶನ ಒಂದು ಹಾಡನ್ನ ಈ ವಿಡಿಯೋದಲ್ಲಿ ತರ್ತಾ ಇದ್ದೀನಿ. ಅದ್ರ ಜೊತೆ ನನ್ನ ಮಗಳು ಕೂಡ ಜಾಯ್ನ್ ಆಗ್ತಾಳೆ. ಈ ಹಾಡನ್ನ ಯಾರಿಗಾದ್ರೂ ಕಲ್ತ್ಕೋಬೇಕು ಅನ್ಸಿದ್ರೆ, ಚೆನ್ನಾಗಿದೆ ಅನ್ಸಿದ್ರೆ ಕಲ್ತ್ಕೋಬಹುದು. ಈ ವಿಡಿಯೋನ ನೋಡಿ ಕಲಿಬೇಕು ಅಂತ ಏನೂ ಇಲ್ಲ. ನಿಮಗೆ ಇಷ್ಟ ಆಗಿರೋ ಯೂಟ್ಯೂಬಲ್ಲಿ ಬರುವಂಥ ಯಾವುದಾದ್ರೂ ಹಾಡನ್ನ ಒಂದೊಂದು 5-5 ನಿಮಿಷಗಳ ಅಭ್ಯಾಸ ಮಾಡ್ತಾ ಇದ್ರೆ ತನ್ನಂತಾನೆ ಹಾಡು ಬರುತ್ತೆ, ಕಲಿಬಹುದು. ಆಯ್ತಾ? ಇದು ಇಂದಿನ ನನ್ನ ಮಾಹಿತಿಯಾಗಿರುತ್ತೆ. ನನ್ನ ಮಗಳು ಸ್ಪಂದನ ಸಂಗೀತವನ್ನ ಅಭ್ಯಾಸ ಮಾಡ್ತಿದ್ದಾಳೆ. ಸ್ಪಂದನ ಸಂಗೀತವನ್ನ ಅಭ್ಯಾಸ ಮಾಡ್ತಿದ್ದಾಳೆ. ಮುಂದಿನ ವಿಡಿಯೋದಲ್ಲಿ ಕೆಲವೊಂದು ದೇವರ ನಾಮ ಹಾಡುಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಕಲಿಯೋಕೆ ಆಸಕ್ತಿ ಇರೋರು ಕಲ್ತ್ಕೋಬಹುದು. ಇವತ್ತು ಗಣೇಶನ ಒಂದು ಹಾಡು.
ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ, ಬಂದ ವಿಘ್ನ ಕಳೆಯೋ ಗಣನಾಥ, ಬಂದ ವಿಘ್ನ ಕಳೆಯೋ ಗಣನಾಥ,
ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ಆದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ, ಆದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ, ಸಾಧಿಸಿದ ರಾಜ್ಯ ಗಣನಾಥ, ಸಾಧಿಸಿದ ರಾಜ್ಯ ಗಣನಾಥ.
ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಸಂದ ರಣದಲ್ಲಿ ಗಣನಾಥ, ಸಂದ ರಣದಲ್ಲಿ ಗಣನಾಥ.
ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ಮಂಗಳ ಮೂರುತಿ ಗುರುರಂಗ ವಿಠಲನ ಪಾದ, ಮಂಗಳ ಮೂರುತಿ ಗುರುರಂಗ ವಿಠಲನ ಪಾದ, ಹಿಂಗದೆ ಭಜಿಪೆ ಗಣನಾಥ, ಹಿಂಗದೆ ಭಜಿಪೆ ಗಣನಾಥ.
ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಈ ವಿಡಿಯೋವನ್ನು ನೋಡಿದಂತಹ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಂಥ ಹಲವಾರು ಮಾಹಿತಿಗಳ ವಿಡಿಯೋಕ್ಕಾಗಿ ನನ್ನನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಧನ್ಯವಾದಗಳು.
ಧನ್ಯವಾದಗಳು.